ಎಲ್ರಿಗೂ ನಮಸ್ಕಾರ. Vidz Cooking ನಿಮಗೆಲ್ಲ ಸ್ವಾಗತ. ಇವತ್ತಿನ ರೆಸಿಪಿ ಹಲಸಿನ ಹಣ್ಣಿನ ಚಿಲಂಬಿ. ಇದು ತಿನ್ನಲಿಕ್ಕೆ ತುಂಬ ಟೇಸ್ಟಾಗಿರ್ತದೆ, ಹಾಗೆಯೇ ಈಸಿ ಕೂಡ ಮಾಡಲಿಕ್ಕೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಹಲಸಿನ ಹಣ್ಣಿನ ಚಿಲ್ಮಿ ಮಾಡಲಿಕ್ಕೆ ನಾನಿಲ್ಲಿ ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೇನೆ. ಅದಕ್ಕೆ ಸಣ್ಣಗೆ ಕಟ್ ಮಾಡಿದ ಹಲಸಿನ ಹಣ್ಣನ್ನು ಹಾಕ್ತಾ ಇದ್ದೇನೆ. ಒಂದು ಅರ್ಧ ಕಪ್ನಷ್ಟು ಸಾಕು. ಇದನ್ನು ಚೆನ್ನಾಗಿ ಸಾಫ್ಟ್ ಆಗುವ ತನಕ ಇದನ್ನು ಹೀಗೆ ಕಾಯಿಸಬೇಕು. ಈಗ ನೋಡಿ, ಇದರ ಕಲರ್ ಚೇಂಜ್ ಆಯಿತು. ಇದಕ್ಕೆ ನಾನಿಲ್ಲಿ ಬೆಲ್ಲನ ಸೇರಿಸ್ತಾ ಇದ್ದೇನೆ. ಇದು ಸೆಮಿ ಲಿಕ್ವಿಡ್ ಬೆಲ್ಲ, ನಾರ್ಮಲ್ ಬೆಲ್ಲನೂ ಯೂಸ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಕರಗಿಸಬೇಕು. ನೋಡಿ, ಇದು ಈಗ ನೀರಾಯಿತು. ಈಗ ಇದಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡುವ. ಈಗ ಇದರಲ್ಲಿ ನೀರು ಸ್ವಲ್ಪ ಡ್ರೈ ಆಗಬೇಕು. ನೋಡಿ, ಡ್ರೈ ಆಗ್ತಾ ಬಂತು. ಈಗ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿದೆ. ಈಗ ಇದು ಆಯಿತು, ಗ್ಯಾಸ್ ಆಫ್ ಮಾಡುವ. ಈಗ ನಾನಿಲ್ಲಿ ಬೌಲ್ಗೆ ಒಂದು ಅರ್ಧ ದೊಡ್ಡ ಕಪ್ನಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸುವ, ಸ್ವಲ್ಪ ತುಪ್ಪ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ನಾನಿಲ್ಲಿ ರುಬ್ಬಿಟ್ಟಂತಹ ಹಲಸಿನ ಹಣ್ಣಿನ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಇದನ್ನು ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಹೀಗೆ ಚಪಾತಿಯ ಹಿಟ್ಟಿನ ಹದಕ್ಕೆ ಬರಬೇಕು. ಈಗ ಇದನ್ನು ಒಂದು ಹತ್ತು ನಿಮಿಷ ಹೀಗೇ ಇಡುವ. ನಾನಿಲ್ಲಿ ಹಲಸಿನ ಎಲೆನ ತಗೊಂಡಿದ್ದೇನೆ. ದೊಡ್ಡ ದೊಡ್ಡ ಎಲೆ ಇದ್ದರೆ ಒಳ್ಳೆಯದಾಗ್ತದೆ. ಈಗ ಇದಕ್ಕೆ ಹೀಗೆ ಕೋನ್ ಶೇಪ್ ಕೊಡಬೇಕು. ಈಗ ಇದನ್ನು ಟೂತ್ಪಿಕ್ಕಿಂದ ಹೀಗೆ ಕಟ್ಟಬೇಕು. ನೋಡಿ, ಹೀಗೆ ನೋಡಿ, ಕೋನ್ ರೆಡಿ ಆಯಿತು. ಹೀಗೆ ಎಲ್ಲ ಎಲೆನ ರೆಡಿ ಮಾಡಿ ಇಟ್ಕೊಳ್ಳುವ. ನೋಡಿ, ಈಗ ಆಯಿತು. ಈಗ ನಾನಿಲ್ಲಿ ಹಿಟ್ಟನ್ನು ತಗೊಂಡಿದ್ದೇನೆ. ಒಂದು ಕೋನನ್ನು ತಗೊಂಡು ಹೀಗೆ ಇದರಲ್ಲಿ ಇದರ ಒಳಗೆ ಹೀಗೆ ಸ್ಪ್ರೆಡ್ ಮಾಡಬೇಕು. ತೆಳುವಾಗಿ ಸ್ಪ್ರೆಡ್ ಮಾಡಬೇಕು. ನೋಡಿ ಹೀಗೆ. ಇದನ್ನು ಅಕ್ಕಿ ಹಿಟ್ಟಿನಿಂದ ಕೂಡ ಮಾಡಬಹುದು, ಇಲ್ಲಾಂದರೆ ಅಕ್ಕಿನ ನೆನೆಸಿಟ್ಟು ಗ್ರೈಂಡ್ ಮಾಡಿ ಹೀಗೆ ಮಾಡಬಹುದು. ಅಕ್ಕಿಯಿಂದ ನೀರನ್ನು ಚೆನ್ನಾಗಿ ಡ್ರೈನ್ ಮಾಡಿ ಆಮೇಲೆ ಮಾಡಬೇಕು, ಇಲ್ಲಾಂದರೆ ಇದು ಹಿಟ್ಟು ನೀರಾಗ್ತದೆ. ಈಗ ಇದಕ್ಕೆ ಫಿಲ್ಲಿಂಗ್ ಮಾಡುವ.
ನಂತರ ಇದನ್ನು ಹೀಗೆ ಮೇಲಿಂದ ಹೀಗೆ ಇದನ್ನು ಕ್ಲೋಸ್ ಮಾಡ್ತಾ ಇದ್ದೇನೆ. ಹೀಗೆ ಚೆನ್ನಾಗಿ ಇದನ್ನು ಕ್ಲೋಸ್ ಮಾಡಬೇಕು, ಇಲ್ಲಾಂದರೆ ಬೆಲ್ಲ ನೀರಾಗಿ ಹೊರಗೆ ಬರ್ತದೆ. ನೋಡಿ, ರೆಡಿ ಆಯ್ತು ಇದು. ಹೀಗೇ ಎಲ್ಲ ಚಿಲ್ಮಿನ ರೆಡಿ ಮಾಡಿದೆ. ಈಗ ನೀರು ಬಿಸಿ ಹಾಕಲಿಕ್ಕೆ ಇಟ್ಟಿದ್ದೆ ಸ್ಟೀಮರಲ್ಲಿ. ಬಿಸಿಯಾದ ನಂತರ ಇದನ್ನು ಎಲ್ಲ ಇದರಲ್ಲಿ ಇಡುವ. ಇದಕ್ಕೆ ಮುಚ್ಚಳ ಇಟ್ಟು ಒಂದು ಅರ್ಧ ಗಂಟೆ ಇದನ್ನು ಬೇಯಿಸಬೇಕು. ನೋಡಿ, ಚಿಲ್ಮಿ ಬೆಂದಿದೆ. ಈಗ ಟೇಸ್ಟಿ ಹಲಸಿನ ಹಣ್ಣಿನ ಚಿಲ್ಮಿ ರೆಡಿ ಆಯಿತು. ಈಗ ಇದನ್ನು ಓಪನ್ ಮಾಡುವ. ನೋಡಿ, ತುಂಬ ಚೆನ್ನಾಗಿ ಬರ್ತದೆ ಮಾಡಲಿಕ್ಕೆ. ಇದನ್ನೀಗ ಓಪನ್ ಮಾಡ್ತಾ ಇದ್ದೇನೆ. ಬೆಲ್ಲ ಹಾಗೂ ಹಲಸಿನ ಹಣ್ಣಿನ ಫಿಲ್ಲಿಂಗ್ನ ಚೆನ್ನಾಗಿ ತುಂಬಿಸಬೇಕು. ಇದರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೀವು ಟ್ರೈ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.